ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮನೆಯಿಂದ ಎಲ್ಲೋ ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಡೆಫಿನೆಟ್ ಆಗಿ ನಿಮಗೆಲ್ರಿಗೂ ತೋರಿಸುವಂತಹ ಪ್ಲೇಸ್ ಅದು. It's a wonderful place. You all love this place, I know, ಯಾಕಂದರೆ ಅದು ಆ ಥರ ಇರೋ ಪ್ಲೇಸ್. ಇದೇ ನಮ್ಮ ಕನಸು ಫೌಂಡೇಶನ್ ಟ್ರಸ್ಟ್. ಕನಸು ಫೌಂಡೇಶನ್ ಟ್ರಸ್ಟಲ್ಲಿ ನಾವು ಆರ್ಫನೇಜ್, ಯಾರಿಗೂ ಯಾರೂ ಇಲ್ಲ ಅಂಥವ್ರನ್ನ ಇಟ್ಕೊಂಡಿರೋದು. ಇವರೆಲ್ಲ ಅವರೇನೆ. ಸೊ ಯಾರೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ, because ಅವ್ರಿಗೆ ನಾವೆಲ್ಲ ಇದ್ದೀವಿ. ನಾವು ಡೆಫಿನೆಟಾಗಿ ಅವ್ರದ್ದು ಮಕ್ಕಳ ಥರ ಇದ್ದೀವಿ. ಅವರು ನಮ್ಮನ್ನ ಅಷ್ಟೇ ತುಂಬ ಪ್ರೀತಿ ಮಾಡ್ತಾರೆ. ನಾವು ಹೋದರೆ they love us. ಅಷ್ಟೊಂದು ಒಂಥರ ಖುಷಿ ಆಗುತ್ತೆ ಈ ಪ್ಲೇಸ್ಗೆ ಬಂದಾಗ, ಆ ಒಂದು ಪಾಸಿಟಿವ್ ಎನರ್ಜಿ. Because ಇವರೆಲ್ಲ ಒಂದು ಪ್ಯೂರ್ ಸೋಲ್ ಅಂತ ಹೇಳಬಹುದು ನಾವು. ಅವರ ಒಂದು ಮನಸ್ಸಲ್ಲಿ ಯಾವುದೇ ಒಂದು ಕಲ್ಮಶ ಇಲ್ಲ. ತುಂಬ ತುಂಬ ಒಂದು ಪ್ರೀತಿನ ಮಾಡ್ತಾರೆ, ಆ ಪ್ರೀತಿನ ಕೊಡ್ತಾರೆ. ನೀವಿಲ್ಲಿ ನೋಡಬಹುದು, ನಾನು ಬಂದ ತಕ್ಷಣ ಅವ್ರು ಹಗ್ ಮಾಡೋದು, ನನ್ನ ಹ್ಯಾಂಡ್ ಹೋಲ್ಡ್ ಮಾಡೋದು, because they love me from their bottom of the heart. ತುಂಬ ತುಂಬ ಖುಷಿ ಆಗುತ್ತೆ, ಆ ಎನರ್ಜಿ ಬರುತ್ತೆ ಒಂದು. ನಿಮಗೂ ಏನಾದರೂ ಇಷ್ಟ ಇದ್ದರೆ, ಈ ಥರ ಒಂದು ಪ್ಲೇಸಿಗೆ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಈ ಪ್ಲೇಸಿಗೆ ಬರಬಹುದು. ಇದೇ ನಮ್ಮ ಕನಸು ಫೌಂಡೇಶನ್ ಟ್ರಸ್ಟ್, ಅದು ಉಳ್ಳಾಳದಲ್ಲಿದೆ. ಸೊ ಇದು ಕಿಚನ್ ತುಂಬ ಚೆನ್ನಾಗಿ ನೀಟಾಗಿದೆ. ನೀವು ಬಂದು ನೋಡಿದ್ರೆ you definitely love this place. Thank.